ನಮಸ್ತೆ.
ಸ್ವಲ್ಪ ಜೋರಾಗಿ.
ನಮಸ್ತೆ, ನಾವೆಲ್ಲ ನೆಲಮಂಗಲ ಟೀಮು, ನೆಲಮಂಗಲ ಅಭಿಮಾನಿಗಳ ಸಂಘದವರು. ಮೊದಲನೇದಾಗಿ ಅಭಿನಯ ಸಾಮ್ರಾಟ್ Kiccha Sudeep ಅಭಿಮಾನಿಗಳ ಸಂಘ ನೆಲಮಂಗಲ ಇವರ ವತಿಯಿಂದ ಅವರಿಗೆ 51ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ನಮ್ಮ ಸಂಘದ ವತಿಯಿಂದ ಎಲ್ಲರೂ ಕೇಳ್ಕೊತಾ ಇದ್ದೀವಿ. ಅದೇ ರೀತಿ ಇವತ್ತು ನಮ್ಮ ಅಣ್ಣನ ಬರ್ತಡೆಯಿಂದ MS college ಗ್ರೌಂಡಲ್ಲಿ ಅದ್ದೂರಿಯಾಗಿ ನೆರವೇರಿದೆ. ಸುಮಾರು ಹೊತ್ತು ಬೆಳಗ್ಗೆನೆ 7 ಗಂಟೆಗೆ ಬಂದು ಇಲ್ಲಿ ಕಾಯ್ಕೊಂಡು ಕೂತ್ಕೊಂಡು ಅಣ್ಣನ ವಿಶ್ ಮಾಡಿ ಅವರ ಕೇಕ್ನ ಕಟ್ ಮಾಡಿ ಕೂಡ ಸಂಭ್ರಮದ ವಾತಾವರಣ ಸೃಷ್ಟಿಯಾಗಿದೆ, ಅದ್ದೂರಿಯಾಗಿ ನೆರವೇರಿದೆ. ಅಣ್ಣ ಹಿಂಗೆ ಸದಾಕಾಲ ನಗ್ನಗ್ತಾ ನಮ್ಮನ್ನ ಖುಷಿ ಪಡಿಸ್ತಾ ಮನೋರಂಜನೆ ಪಡಿಸ್ತಾ ಅಣ್ಣ ಚೆನ್ನಾಗಿರ್ಬೇಕು ಅಂತ ನಮ್ಮ ಸಂಘದ ವತಿಯಿಂದ ಅವ್ರಿಗೆ ವಿಶ್ ಮಾಡ್ತಾ ಇದ್ದೀವಿ. ಇನ್ನೇನು ಕೆಲವೇ ದಿನಗಳಲ್ಲಿ ಅವರ ಮುಂದಿನ ಚಿತ್ರ Max ಅಂತ ರಿಲೀಸ್ ಆಗ್ತಾ ಇದೆ. ಅದಕ್ಕೂ ಕೂಡ ನಮ್ಮ ಸಂಘ ವತಿಯಿಂದ ಅವ್ರಿಗೆ ಅದ್ದೂರಿಯಾಗಿ ನೆರವೇರಿಸ್ತಾ ಇದೀವಿ. ಅದೇ ಥಿಯೇಟ್ರ್ ಕೂಡ ನಾವು ಅವ್ರಿಗೆ ವಿಶ್ ಮಾಡಿ ಒಳ್ಳೆ ಅದ್ದೂರಿಯಾಗಿ ಕಾರ್ಯ ಸಾರಿ ಅದ್ದೂರಿಯಾಗಿ ನೆರವೇರಲಿ ಅಂತ ಆಶಿಸ್ತೀವಿ. ಚೆನ್ನಾಗಿ ಮೂಡಿ ಬರಲಿ ಅಂತ ಕೇಳ್ಕೊತೀವಿ.
ಎಲ್ರಿಗೂ ನಮಸ್ಕಾರ. ಅಭಿನಯ ಸಾಮ್ರಾಟ್ Kiccha Sudeep ಸಂಘ ನೆಲಮಂಗಲದ ವತಿಯಿಂದ ನಾವೆಲ್ಲರೂ ಇವತ್ತು MES ground ಜಯನಗರದಲ್ಲಿ ಬಂದು ಸೇರಿ ಇವತ್ತು ಅಭಿನಯ ಚಕ್ರವರ್ತಿ ಬಾದ್ಶಾ Kiccha Sudeep ಅಣ್ಣನವರ ಹುಟ್ಟುಹಬ್ಬದ ಆಚರಣೆಯಲ್ಲಿ ಇವತ್ತೆಲ್ಲ ಪಾಲ್ಗೊಂಡಿದ್ದೇವೆ. ಇವತ್ತು ನೀವೇನು ಇವತ್ತೆಲ್ಲ ಬೆಳಗ್ಗೆಯಿಂದ ನೋಡಿದ್ದೀರಾ, ರಾತ್ರಿಯಿಂದನೇ ಎಷ್ಟೋ ಜನಗಳು ಎಷ್ಟೋ ಜಿಲ್ಲೆಗಳಿಂದ ಎಲ್ಲ ಬಂದು ಇಲ್ಲಿ ಸೇರಿ ಅಣ್ಣನ ಹುಟ್ಟುಹಬ್ಬನ ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಸೊ ನಾವು ಕೇಳ್ಕೊಳೋದೇನಂತಂದ್ರೆ, Kiccha Sudeep ಅಭಿಮಾನಿಗಳ ಸಂಘ ಹಾಗೂ ಪ್ರತಿಯೊಬ್ಬ ಕನ್ನಡಿಗರ ಪರವಾಗಿ ಅವ್ರು ಹೀಗೆ ನೂರಾರು ಕಾಲ ಚೆನ್ನಾಗಿದ್ದು ಅವರು ಇನ್ನೂ ಮುಂದೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿ ಕನ್ನಡ ಚಿತ್ರರಂಗಕ್ಕೊಂದು ಒಳ್ಳೆ ಹೆಸರು ಆಲ್ರೆಡಿ ಇವಾಗ ತಂದಿದ್ದಾರೆ. ಅದೇ ಥರ ನಮ್ಮ ಭಾರತ ಚಿತ್ರರಂಗಕ್ಕೂ ಕೂಡ ಒಳ್ಳೆ ಹೆಸರು ಮಾಡಿದ್ದಾರೆ. ಇನ್ನೂ ನಮ್ಮ ಕನ್ನಡ ಚಿತ್ರರಂಗ, ಭಾರತ ಚಿತ್ರರಂಗ ಇನ್ನೂ ಅವರಿಂದ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಾಣಲಿ ಅಂತ ಆಶಿಸ್ತಾ ಅವರ ಹುಟ್ಟುಹಬ್ಬಕ್ಕೆ ನಮ್ಮೆಲ್ಲರಿಂದ ಒಂದು ವಿಶ್ ಮಾಡ್ತಾ ಇದ್ವಿ. Kiccha Sudeep ಅಣ್ಣಂಗೆ, Kiccha Sudeep ಅಣ್ಣಂಗೆ, Kiccha Sudeep ಅಣ್ಣಂಗೆ happy birthday Kichcha. Thank you.